ಈ ರಾಜ್ಯದಲ್ಲಿ ವಿಷಯಾಂತರ ಮಾಡೋದರಲ್ಲಿ ಅತ್ಯಂತ ದೊಡ್ಡ ಪ್ರವೀಣರು ಯಾರಾದರೂ ಇದ್ರೆ ಅದು ಸಿಎಂ ಸಿದ್ದರಾಮಯ್ಯನವರು. ಯಾವ ವಿಷಯ ಇರ್ತೈತಿ ಅದನ್ನು ವಿಷಯಾಂತರ ಮಾಡಿ ಜನರ ಲಕ್ಷ್ಯ ಬೇರೆ ಕಡೆ ಹೋಗುವಂಗ ಮಾಡೋದ್ರಲ್ಲಿ ಅವ್ರು ನಿಷ್ಣಾತರಾಗಿದ್ದಾರೆ. ಇವತ್ತು ಇಡೀ ರಾಜ್ಯದಲ್ಲಿ ಪ್ರವಾಹ ಬಂದೈತಿ, ರೈತರಿಗೆ ಒಂದ ಒಂದು ರೂಪಾಯಿ ಪ್ರವಾಹದ ಪರಿಹಾರ ಕೊಟ್ಟಿಲ್ಲ, ಮನೆಗಳು ಬಿದ್ದಾವು. ನಮ್ಮ ಸರ್ಕಾರ ಇದ್ದಾಗ ಒಂದು ಬಿದ್ದಂಥ ಮನೆಗಳಿಗೆ 5 ಲಕ್ಷ ರೂಪಾಯಿ ಕೊಟ್ಟು ಹೊಸ ಮನೆ ಕಟ್ಸುವಂಥ ಕೆಲಸ ಮಾಡಿದ್ವಿ. ಇವರು ಒಂದ ಒಂದು ಮನೆಗೆ ಒಂದು ದುಡ್ಡು ಪೈಸಾ ಕೊಟ್ಟಿಲ್ಲ. ಆಮೇಲೆ ಬೆಳೆ ಪರಿಹಾರ ಕೊಟ್ಟಿಲ್ಲ, ಪ್ರವಾಹ ಪರಿಹಾರ ಕೊಟ್ಟಿಲ್ಲ. ಇಡೀ ರಾಜ್ಯದಲ್ಲಿ ಅವ್ರದ್ದು ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ ಖರ್ಗೆ ಅವರ ಹೇಳಿದ್ದಾರೆ, ಒಂದು ಹಿಡಿ ಬುಟ್ಟಿ ಮಣ್ಣು ಹಾಕಾತಿಲ್ಲ ಯಾರು ಹಸಿದಾಗ ಅಂತೇಳಿ. ಅಭಿವೃದ್ಧಿ ಕೆಲಸ ಶೂನ್ಯ. ಅದ್ರ ಜೊತೆ ದಿನಕ್ಕೊಂದು ಹಗರಣ ಇವರು ಹೊರಬರತ್ತವು. ವಾಲ್ಮೀಕಿ ಹಗರಣ, ಮೂಡ ಹಗರಣ, ಅಲ್ಪಸಂಖ್ಯಾತರ ನಿಗಮದಾಗ ಹಗರಣ, ಈ ರೀತಿ ಹಗರಣ ಮೇಲೆ ಹಗರಣ ಮಾಡ್ತಿರುವಂಥ ಸಿದ್ದರಾಮಯ್ಯನವರು ವಿಷಯಾಂತರ ಮಾಡಕ್ಕೆ ಏನ ಇಲ್ಲ ಬಲ್ಲದ ವಿಷಯ ಹೇಳಕ್ಕೆ ನೋಡ್ತಾರೆ. ಜನ ಅವ್ರನ್ನ ನಂಬತ್ತಿಲ್ಲ. ಅವರು ಸಂಪೂರ್ಣವಾಗಿ ಜನರ ನಂಬಿಕೆ ವಿಶ್ವಾಸ ಕಳ್ಕೊಂಡಿದ್ದಾರೆ. ಅವ್ರ ಇಂಥವೇನೋ ಹೇಳಿದ್ರು ಕೂಡ ಜನ ನಂಬೋದಿಲ್ಲ. ಅವ್ರ ಹಿಂದೂ ಕೂಡ ಹೇಳಿದ್ರು 40% CM ಅಂತೇಳಿ. ಏನು 1.5 ವರ್ಷ ಆಯ್ತು ಎಲೆಕ್ಷನ್ ಆಗಿ, ಒಂದರ ಅದ್ರ ಬಗ್ಗೆ ಕಂಡು ಹಿಡಿಬೇಕಿತ್ತ, ಇದು ಮಾಡ್ಬೇಕಿತ್ತಲ್ಲ. ಸುಮಾರು 13 ಕಮಿಷನನ್ನು ಮಾಡಿದ್ದಾರೆ ನನಗೆ ಗೊತ್ತಿದ್ದ ಮಟ್ಟಿಗೆ ಸರ್ಕಾರ ಬಂದ ಮೇಲೆ. ಬೇರೆ ಬೇರೆ ಎನ್ಕ್ವೈರಿ ಮಾಡಾಕ, ಈ ಹಗರಣ ಆ ಹಗರಣ, ಯಾವ್ದಾರ ಹಗರಣ ಹೊರಗೆ ತೆಗಿಬೇಕಲ್ಲ, ಯಾರನ್ನಾರ ಹಿಡಿಬೇಕಲ್ಲ, ಅದ್ರಾಗ ಯಾರನ್ನಾರ ಒಳಗೆ ಹಾಕ್ಬೇಕಲ್ಲ, ಅಥವಾ ಯಾವ್ದಾರ ಹಗರಣದಾಗ ತಪ್ಪಿತಸ್ಥರ ಬಗ್ಗೆ FIR ಮಾಡಬೇಕು. ಏನೂ ಮಾಡೋದಿಲ್ಲ, ಸುಮ್ಮನೆ ಹೇಳ್ಕೊಂತ ಕೂತ್ಕೊಳ್ಳೋದು. ಅಂದರೆ ಏನೂ ಇಲ್ಲದಂಥ ವಿಷಯ ಹೇಳಿ ಜನರ ಗಮನ ಬೇರೆ ಕಡೆ ಹೋಗುವಂಗ ಮಾಡೋದ್ರಾಗ ನಿಷ್ಣಾತರ ಕರ್ನಾಟಕದಲ್ಲಿ ಯಾರಾದರೂ ಇದ್ರೆ ಅದು ಸಿದ್ದರಾಮಯ್ಯನವರು.
ಕೇಂದ್ರ ಬಿಜೆಪಿ ಆಡಳಿತವು ತನಿಖಾ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿಕೊಂಡು ಕೇಜ್ರಿವಾಲ್ ಸರ್ಕಾರಕ್ಕೆ ತೊಂದರೆ ಕೊಡ್ತು. ಈಗ ನನ್ನನ್ನು ಟಾರ್ಗೆಟ್ ಮಾಡ್ತಿದ್ದಾರೆ. ಕೇಂದ್ರ ಬಿಜೆಪಿ ಸರ್ಕಾರ ಇರುವುದೇ ಕಾಂಗ್ರೆಸ್ ಸರ್ಕಾರ ಆಡಳಿತ ಇರುವಂಥದ್ದು.
ಅಲ್ರಿ, ಇವ್ರು ಸ್ವಚ್ಛ ಇದ್ರೆ ಇವ್ರು ಯಾಕೆ ಚಿಂತೆ ಮಾಡ್ಬೇಕು? ಲಫಡ ಮಾಡ್ಯಾರಲ್ಲೇ ಮೂಡಾದಾಗ 14 ಪ್ಲಾಟ್ ತೊಗೊಂಡಾರ, ಸಾವಿರಾರು ಕೋಟಿ ಹಗರಣ ಮಾಡ್ಯಾರ. ಇವ್ರು ಹೇಳ್ತಾರೆ ನಾನು ಇವ್ರು ಪ್ರಾಕ್ಟೀಸ್ ಮಾಡಿಲ್ಲ, ಲೈಫ್ ಲಾಂಗ್ದಂಗೆ ಅಂದು ದುಡ್ದಿಲ್ಲ. ಇವ್ರು ದುಡಿಲಿಲ್ದವ್ರಿಗೆ ಇವ್ರಿಗೆ ಮೈಸೂರಾಗ 14 ಪ್ಲಾಟ್ ಮನೆ ಹೆಂಗೆ ಕಟ್ಟಾಕ ದುಡ್ಡು ಬಂತಿಲ್ಪ. ಅಲ್ಲಿ Bangalore ಆಗ ಒಂದು ಎಕರೆಗಟ್ಟಲೆ ಜಾಗದಾಗ ಒಂದು ದೊಡ್ಡ ಪಬ್ ಮಾಡ್ಯಾರ, ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಇಡೀ ಏಷ್ಯಾ ಖಂಡದಾಗ ದೊಡ್ಡ ಪಬ್. ಎಲ್ಲಿಂದ ದುಡ್ಡು ಬಂತು ಇವ್ರಿಗೆ? ಇವ್ರು ಸ್ವಚ್ಛ ಇತ್ತಂದ್ರೆ ಯಾರು ಇವ್ರಿಗೆ ಬಂದ ಯಾವ ಇಡಿ ಏನು ಮಾಡಕ್ ಆಕೈತಿ, ಯಾವ CBI ಏನು ಮಾಡಕ್ ಬರ್ತೈತಿ? ಇವ್ರು ಲಫಡ ಮಾಡಿದ್ದಕ್ಕೆಲ್ಲ ಹೆದರ್ಬೇಕಾಯ್ತು. ಕೇಜ್ರಿವಾಲ್ ಆಗಲಿ ಸೂರ್ಯನ ಆಗಲಿ ಅವ್ರು ಲಫಡ ಮಾಡಿದ್ರು ಅದಕ್ಕೆ ಅವ್ರ ಹಿಂದೆ ಇಡೀ ಹೊತ್ತು. ಯಾರು ಲಫಡ ಮಾಡ್ತಾರ ಅವ್ರಿಂದ ಬರ್ತೈತಿ. ಸರ್ಕಾರದ ದುಡ್ಡು ಯಾರು ತಿಂತಾರ ಅವ್ರ ಹಿಂದೆ ಹೋಗಾಕ ಇಡಿ ಇರೋದು, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್. ಸರ್ಕಾರ ದುಡ್ಡು ಹೋದ್ರೆ ಅದನ್ನು ಹಿಡ್ಯಾಕತ್ತ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಐತಿ, ಅದು ತನ್ನ ಕೆಲಸ ಮಾಡಾತೈತಿ. ನೋಡ್ರಿ, CM ಅವ್ರಿಗೆ 100% ನಾನು ಹಿಂದೂ ಕೂಡ ಭಾಳ ಹಿಂದೆ ಹೇಳ್ತೀನಿ, ಈ ಮೂಡ ಹಗರಣ ಏನೈತಿ ಅವರ ಶವಪೆಟ್ಟಿಗೆ ಕೊನೆಯ ಮಳೆ ಅಂತ ಇಂಗ್ಲೀಷ್ದಲ್ಲಿ ಹೇಳ್ತಾರೆ, last nail on the coffin ಅಂತ ಇಂಗ್ಲೀಷ್ದಾಗ ಹೇಳ್ತಾರೆ. ಅಂದ್ರೆ ಅದು ಕೊನೆಯದ ಅದರ. ಹಂಗಾಗಿ ಇದು ರಾಜಕೀಯ ಅವ್ರದ್ದು ಅಂತ್ಯ ಇದ್ರ ಮೂಲಕ, ಮೂಡಾದ ಮೂಲಕ ಆಗತ್ತೆ. ಅಂದ್ರೆ ಎಷ್ಟು ಬಂಡತನ ಐತೆ ಇವ್ರದಂತೆ. ಒಬ್ಬರು ಇವ್ರ ಮಂತ್ರಿಗಳು ಕೂಡ 187 ಕೋಟಿ ರೂಪಾಯಿ ವಾಲ್ಮೀಕಿದು ಪೂರ್ತಿ ಸಂಪೂರ್ಣ ಹಣ 100ಕ್ಕೆ 100% ದುಡ್ಡು ಹೊಡೆದಾರ. ಅದು ಹೊಡೆದಿದ್ರ ಬಗ್ಗೆ ಎಲ್ಲ ಇಡೀ ಕರ್ನಾಟಕದ ಸಣ್ಣ ಹುಡುಗ ಕೇಳಿದ್ರ ಸತ್ಯ ರೊಕ್ಕ ಹೊಡೆದಿದ್ದು ಗೊತ್ತೈತಿ. ಅದ್ರ ಜೊತೆ ಆ ಮಂತ್ರಿನ ಮತ್ತೆ ತಮ್ಮ ಮಂತ್ರಿ ಮಂಡಲ ಸೇರಿಸ್ಕೊಂತೇವೆ ಅಂದ್ರೆ ಇವ್ರು ಯಾವ ಲೆವೆಲಿಗೆ ಹೋಗ್ತಿದ್ದಾರೆ.